Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೀವೆಲ್ಲರೂ ತಮ್ಮನೇಲಿ ನೋಡಿದ ತಕ್ಷಣ ಅರ್ಥ ಆಗಿರಬಹುದು, MY NEEDZ PAY APP ಅಂತೇಳಿ ಅದು U P I online payment ಹೇಗೆ ಆಗುತ್ತೋ ಅದೇ ಥರ ಇದ್ರ ಬಗ್ಗೆ ನೀವು ಮೂವತ್ತ ನಾಲ್ಕು ಟೈಪ್ಸು ಇದರಲ್ಲಿ ಸರ್ವಿಸ್ಗಳು ಇರ್ತವೆ. ಯಾವುದು ಮೈ ನೀಡ್ಸ್ನಲ್ಲಿ. ಈ ಒಂದು ಮೈ ನೀಡ್ಸ್ನ ಆ್ಯಕ್ಟಿವೇಶನ್ ಮಾಡಿಕೊಂಡ್ರೆ ಎಷ್ಟು ಥರದ ನಮಗೆ ಗಿಫ್ಟ್ಗಳು ಸಹಿತ ಬರ್ತವೆ ಅನ್ನೋದ್ರ ಕುರಿತು ನಿಮಗೆ ನಾನು ಹೇಳ್ತೇನೆ. ಅದರಲ್ಲಿ festival bonus gift ಅಂತೇಳಿ mother line, ಆ mother line ಬರ್ತಕ್ಕಂಥ ಗಿಫ್ಟ್ ಆಗಲಿ, Refaral line ಅದಕ್ಕೂ ಬರ್ತಕ್ಕಂಥ ಗಿಫ್ಟ್ ಆಗಲಿ, ಎಲ್ಲ ಪ್ರತಿಯೊಂದರಿಂದಲೂ ಸಹಿತ ನಮಗೆ ಆದಾಯ ಇರುತ್ತೆ ಇಲ್ಲಿ ಯಾವುದು ಮೈ ನೀಡ್ಸ್ನಲ್ಲಿ. ನಿಮಗೆ ಇನ್ನೂ ಒಂದು ಫಸ್ಟು ನಾನು ಸಬ್ಜೆಕ್ಟಿಗೆ ಬಂದು ಹೇಳೋದಾದರೆ, ಮೊದಲು ನೀವು ನಿಮ್ಮ ಹತ್ರ ಮೈ ನೀಡ್ಸ್ ಕೂಪನ್ ಯಾರು ನಿಮ್ಮ ಹತ್ರ ಇದ್ದರೆ ಆ ಈಗ ಆ ಕೂಪನ್ಗಳ ಮೂಲಕ ನೀವು ಆ್ಯಕ್ಟಿವೇಶನ್ ಮಾಡ್ಕೊಳ್ಬಹುದು ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಆ್ಯಕ್ಟಿವೇಶನ್ ಮಾಡಿಕೊಂಡ್ರೆ ನಿಮಗೆ ನೂರ ಇಪ್ಪತ್ತೈದು ರಿವಾರ್ಡ್ಸ್ ಕಾಯಿನ್ಗಳು ಬರ್ತವೆ, ಮತ್ತು ಕೂಪನ್ ಮೂಲಕ ಆ್ಯಕ್ಟಿವೇಶನ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ತಿದ್ದಾರೆ. ಯಾರಾದರೂ ನಿಮ್ಮ ಹತ್ರ ಕೋ ಯಾವುದೋ ರಿವಾರ್ಡ್ಸ್ ಕಾಯಿನ್ ಬರಬೇಕು ಅಂತೇಳಿದರೆ ಕೂಪನ್ ಮೂಲಕ ಆ್ಯಕ್ಟಿವೇಶನ್ ಮಾಡ್ಕೊಳ್ಬಹುದು. ಇಲ್ಲ ಕೂಪನ್ ಮೂಲಕ ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋದು ಬೇಡ, ನಮಗೆ ಹೀಗೆ ಇರಲಿ ಅಂತ ಹೇಳಿದರೆ ಅದು ಅದನ್ನು ನಿಮಗೆ ಅನ್ವಯಿಸುತ್ತೆ. ಓಕೆ ಫ್ರೆಂಡ್ಸ್, ಮತ್ತು ಯಾರು ಕೂಪನ್ ಮೂಲಕ ಆ್ಯಕ್ಟಿವೇಶನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ತಿದ್ದಾರೆ. ಒಂದು ವೇಳೆ ಕೂಪನ್ ಮೂಲಕ ನೀವು ಮಾಡಿಕೊಂಡ್ರೆ ನೂರ ಇಪ್ಪತ್ತೈದು ಕಾಯಿನ್ಗಳು ಬರ್ತವೆ ಅಷ್ಟೇ. ಮತ್ತು ಹೋಲ್ಸೇಲ್ ಅಕೌಂಟ್ ಏನು ಡಬ್ಲ್ಯೂ ಎಸ್ ಅಕೌಂಟ್ನಲ್ಲಿ ಕ್ಯಾಶ್ ಯಾರು ಕಂಪ್ನಿಗೆ ಹಾಕಿದಾರೋ ಅವರು ಕೇಳ್ತಾ ಇದ್ದಾರಂತೆ ಎಮ್ ಡಿಗೆ, ನೀವು ಕೂಪನ್ ಕೊಟ್ಟರೆ ಅವುಗಳನ್ನು ಬಳಸ್ಕೊಂಡು ನೂರ ಇಪ್ಪತ್ತು ಕಾಯಿನ್ಗಳು ನಮಗೇನು ಲಾಸ್ ಏನಾಗೋದಲ್ಲ, ನೂರ ಇಪ್ಪ ಇಪ್ಪತ್ತೈದು ಕಾಯಿನ್ಗಳು ರಿವಾರ್ಡ್ಸ್ ಕಾಯಿನ್ಗಳು ಬರ್ತಾವಲ್ವಾ ಅಂಥೇಳಿ ಡ್ಯಾಡಿಗೆ ಅಂದರೆ ಎಮ್ ಡಿರವರಿಗೆ ಕೇಳ್ತಾ ಇದ್ದಾರಂತೆ. ಓಕೆ, ಅದನ್ನು ಸಹಿತ ಎಮ್ ಡಿರವರು ಒಪ್ಕೊಂಡಿದ್ದಾರೆ, ನಾನು ಓಪನ್ ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಮತ್ತು ಅಲ್ಲಿ ಸಹ ಡಬ್ಲ್ಯೂ ಎಸ್ ಅಕೌಂಟ್ನಲ್ಲಿ ಕೂಪನ್ ಕ್ರಿಯೇಟ್ ಮಾಡಿಕೊಂಡು ಬಳಸ್ಕೊಳ್ಬಹುದು ಅಂತಲೂ ಸಹಿತ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಆದರೆ ಆದರೆ ಇರುವ ಕೋ ಕೂಪನ್ಗಳನ್ನು ಬಳಸ್ಕೊಂಡು ನೀವು ಆ್ಯಕ್ಟಿವೇಶನ್ ಮಾಡ್ಕೊಳ್ಬೋದು. ಮತ್ತು ಬಿ ಸಿ ಟಿನಲ್ಲಿ ಸಹಿತ ಬಿ ಸಿ ಟಿನಲ್ಲಿ ಸಹಿತ ನಮ್ಮ ಮೈನಿಡ್ಸ್ ಕೂಪನ್ಗಳನ್ನು ಕೊಂಡುಕೊಳ್ಳಿ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಹಾಗೆ ಬಿ ಸಿ ಟಿನಲ್ಲಿ ಬಿ ಸಿ ಟಿನಲ್ಲಿ ಯಾವುದಾದ್ರೂ ನೀವು ಬಿ ಸಿ ಟಿನಲ್ಲಿ ಬಂದು ಹೇಗೆ ಕ ಕೂಪನ್ಗಳು ಕೊಂಡ್ಕೊಳ್ಬೇಕು ಅಂತ ಅನಿಸಿದರೆ, ಹಳಬರೊಂದೆಲ್ಲ ಕಿಬೋ ಕ ಕಿಬೋ ಅಕೌಂಟ್ ಯಾರ್ಯಾರು ಮಾಡಿಸಿದಾರ ಹಳಬರೊಂದೆಲ್ಲ ಮೈನೀಡ್ಸ್ಗೆ ಈಗ ಹೊಸದಾಗಿ ಬಂದಿರತಕ್ಕಂಥವರು ಸಹಿತ ಬಂದು ಬಿ ಸಿ ಟಿನಲ್ಲಿ ನಿಮ್ಮ ಮೈನೀಡ್ಸ್ ಕೂಪನ್ಗಳನ್ನು ಕೊಂಡುಕೊಳ್ಬಹುದು. ಇದನ್ನು ನೀವು ಫಸ್ಟು ಮಾಡ್ತಕ್ಕಂಥದ್ದು ನಿಮ್ಮ ಅಂಡ್ ನಿಮ್ಮ ಕೆಳಗಡೆ ಇರ್ತಕ್ಕಂಥವ್ರಿಗೆ ಈ ವಿಷಯವನ್ನು ತಿಳಿಸ್ತಕ್ಕಂಥದ್ದು ಮಾಡಿ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಹಾಗೆ ಈಗ ನಾವು ಆನ್ಲೈನ್ ಪೇಮೆಂಟ್ ಅಂದರೆ Any payment Google Google Pay ಆಗಲಿ, ಫೋನ್ಪೇ ಆಗಲಿ, ಯಾವುದು ಬೇರೆ ಬೇರೆ ಏನೇನು ಪೇಮೆಂಟ್ಸ್ ಇದ್ದಾವೆ ಅವೆಲ್ಲವುಗಳ ಬಗ್ಗೆ ಈಗ ನಾವು ಯಾವುದಾದ್ರೂ ಪೇಮೆಂಟ್ ಮಾಡ್ಕೊಳ್ತೇವೆ ಅಂತ ಇದ್ದರೆ ಅವೆಲ್ಲವುದನ್ನು ಸಹಿತ ಈಗ ನಾವು ಇದರಲ್ಲಿ ತರ್ತಾ ಇದ್ದೇನೆ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಮೈ ನೀಡ್ಸ್ ಆ್ಯಪ್ ಪೇ ಅನ್ನೋದು ಸಹಿತ ಬರ್ತಾ ಇದೆ. ಮೈ ನೀಡ್ಸ್ ಆ್ಯಪ್ ಪೇ ಯಾವುದು ಮೈ ನೀಡ್ಸ್ ಪೇ ಆ್ಯಪ್ ಅಂತೇಳಿ, ಮೈ ನೀಡ್ಸ್ ಪೇ ಆ್ಯಪ್ ಅಂತೇಳಿ ಇದು ಬರ್ತಾ ಇದೆ. ಇದನ್ನು ಈಗಾಗಲೇ ರೆಡಿ ಮಾಡಿದ್ದೇನೆ. ನಂತರ ಎನ್ ಇದ್ರ ಇದು ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಕುರಿತು ಎಮ್ ಡಿರವರೇ ಹೇಳ್ತೇನೆ ಅಂತೇಳಿ ಹೇಳಿದ್ದಾರೆ. ಅದನ್ನು ರಿಲೀಸ್ ಮಾಡ್ತೇನೆ ಅಂತಲೂ ಸಹಿತ ಹೇಳಿದ್ದಾರೆ. ಅದು ಹೇಗೆ ವರ್ಕ್ ಆಗ್ತದೆ ಮತ್ತು ಅನ್ನೋದು, ಮತ್ತು ಅದು ಅದ್ರ ಕುರಿತು ಹೇಗೆ ವರ್ಕ್ ಆಗ್ತದೆ ಅನ್ನೋದ್ರ ಕುರಿತು ನಾನು ಮತ್ತೆ ಇನ್ನೊಮ್ಮೆ ನಾನು ಹೇಳ್ತೇನೆ ಅಂತೇಳಿ ಎಮ್ ಡಿರವರು ಹೇಳಿದ್ದಾರೆ. ಈ ಮೈ ನೀಡ್ಸ್ ಪೇ ಆ್ಯಪ್ನಲ್ಲಿ ಮೂವತ್ತಾರು ಸರ್ವಿಸ್, ಮೂವತ್ತಾರು ಟೈಪ್ನಲ್ಲಿ ಸರ್ವಿಸ್ ಕೊಡ್ತಕ್ಕಂಥ, ಆನ್ಲೈನ್ ಪೇಮೆಂಟ್ ಮಾಡ್ತಕ್ಕಂಥ ಆ್ಯಪ್ಗಳನ್ನು ಕೊಡಲಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಅಂದರೆ ಮೈ ನೀಡ್ಸ್ ಪೇ ಆ್ಯಪ್ನಲ್ಲಿ ಮೂವತ್ತ್ನಾಲ್ಕು ಟೈಪ್ ಸರ್ವಿಸ್ ಕೊಡ್ತಕ್ಕಂಥ ಪೇಮೆಂಟ್ ಮಾಡುವ ಆ್ಯಪ್ಗಳನ್ನು ಕೊಡಲಾಗಿದೆ. ಇವು ಅಲ್ಲದೆ ಇವು ಅಲ್ಲದೆ ಬಹಳ ಇರ್ತವೆ ನಮ್ಮ ಇಂಡಿಯಾದಲ್ಲಿ. ಮೈ ನೀಡ್ಸ್ನಲ್ಲಿ ಇಲ್ಲದೇ ಇರುವ ಎಲ್ಲ ಪೇಮೆಂಟ್ ಆ್ಯಪ್ಗಳನ್ನು ಇದರಲ್ಲಿ ಇಡುತ್ತೇನೆ ಅಂತೇಳಿ ಎಮ್ ಡಿರವರು ಹೇಳಿದ್ದಾರೆ. ಈಗ ಮೂವತ್ತ್ನಾಲ್ಕು ಇಟ್ಟಿದ್ದೇನೆ, ಇನ್ನೂ ಬಹಳ ಇದೆ, ಅವುಗಳನ್ನು ಇಡುತ್ತೇನೆ. ಇವೆಲ್ಲವೂ ಇವೆ ಇವೆಲ್ಲವುಗಳ ಬಗ್ಗೆ ಏನೆಂಬುದು ನೀವು ನೋಡಿ ತಿಳ್ಕೊಳ್ಳಿ, ಸ್ಟಡಿ ಮಾಡಿ. ಏನು ಮಾಡಿದರೆ ನಮಗೆ ಎಷ್ಟು ಇನ್ಕಮ್ ಬರ್ತದೆ, ಯಾವ ವಿಧಾನದಲ್ಲಿ ಬರುತ್ತದೆ ಎಂಬುದರ ಕುರಿತು ನಾನು ಹೇಳ್ತೇನೆ ಅಂತೇಳಿ ಹೇಳಿದ್ದಾರೆ. ಸದ್ಯಕ್ಕೆ ಪೇಮೆಂಟ್ ಮಾಡೋದ್ರ ಕುರಿತು ನೀವು ಸ್ಟಡಿ ಮಾಡಿ, ಅಧ್ಯಯನ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಮೊದಲು ಇದನ್ನು ಸ್ಟಡಿ ಮಾಡಿ ಅಂಥೇಳಿ. ನಮ್ಮ ಆ್ಯಪ್ ರೆಡಿ ಆಗಿದೆ ಈಗಾಗಲೇ. ಅದನ್ನು ಯಾವಾಗ ಹೇಗೆ ಲಾಂಚ್ ಮಾಡಬೇಕೆಂಬುದ್ರ ಕುರಿತು ನಾನು ಟೈಮು ಡೇಟು ನಾನು ಹೇಳ್ತೇನೆ ಅಂತ ಹೇಳಿದ್ದಾರೆ. ಮೈ ನೀಡ್ಸ್ನಲ್ಲೇ ಕೆಲವು ಆ್ಯಪ್ಗಳಿವೆ, ಮೈ ನೀಡ್ಸ್ನಲ್ಲಿ ಕೆಲವು ಆ್ಯಪ್ಗಳಿದ್ದಾವೆ. ಒಂದೇ ಆ್ಯಪನ್ನು ಓಪನ್ ಮಾಡಿದರೆ ಎಲ್ಲ ಆ್ಯಪ್ಗಳು ಬರ್ತವೆ. ಅಂದರೆ ಸ ಅದನ್ನು ನೀವು ಅಲ್ಲಿ ನೀವು ಯಾವುದನ್ನು ಹೇಗೆ ನಾವು ಯಾವುದನ್ನು ಬಳಸ್ಕೋಬೇಕಂತಿದ್ರೆ ನಿಮಗೆ ನಿಮಗೆ ತಿಳಿದಿರ್ತಕ್ಕಂಥದ್ದನ್ನು ಬಳಸ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು, ಸಿಂಗಲ್ ಆ್ಯಪ್ನಲ್ಲೇ ಮೈ ನೀಡ್ಸ್ ನಾವು ಓಪನ್ ಒಂದು ಆ್ಯಪ್ ಓಪನ್ ಮಾಡಿದರೆ ಎಲ್ಲ ಆ್ಯಪ್ಗಳು ಓಪನ್ ಆಗ್ತವೆ. ಮತ್ತು ಅದು ಸಿಂಗಲ್ ಆ್ಯಪ್ನಲ್ಲೇ ಮೈ ನೀಡ್ಸ್ನಲ್ಲಿ ಕೊಂಡ್ಕೊಳ್ಬಹುದು, ಸಿಂಗಲ್ ಆ್ಯಪ್ನಲ್ಲೇ ಕೊಂಡ್ಕೊಳ್ಬಹುದು. ಮತ್ತು ನಮ್ಮ ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಮಾರಾಟ ಮಾಡ್ಬೋದು. ಮತ್ತು ಇನ್ನು ಇನ್ನೊಂದು ಪೇಮೆಂಟ್ ಮಾಡ್ಬೋ ಮಾಡುವುದು. ಮತ್ತು ಒಂದು ಇನ್ನೊಂದು ಏನಂತೇಳಿದರೆ, ರೈತರಿಗೆ ತಮ್ಮ ಬೆಳೆಯನ್ನು, ಬೆಳೆದಿರ್ತಕ್ಕಂಥ ಬೆಳೆಯನ್ನು ಮಾರಾಟ ಮಾಡಿಕೊಳ್ಬಹುದು. ಯಾವುದೇ ಆಗಲಿ, ಒಂದು ಕೆ ಜಿ ಕಾಯಿ ಪಲ್ಯ ಇದ್ರೂ ಸಹಿತ ನೀವು ಎಲ್ಲಿ ಹೇಗೆ ಮಾರಾಟ ಮಾಡಬೇಕನ್ನೋದ್ರ ಕುರಿತು ಇದರಲ್ಲಿ ತುಂಬ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಾನು ಮಾಡಿದ್ದೇನೆ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ.
ಅಂಥ ಅವಕಾಶವನ್ನು ಇಲ್ಲಿ ನಾನು ಮಾಡಿಕೊಟ್ಟಿದ್ದೇನೆ. ರೈತರಿಗಾಗಲಿ, ಯಾವುದೇ ಯಾವುದೇ ಒಂದು ವೆಂಡರ್ಗಾಗಲಿ, ಯಾವುದೇ ಯಾರೇ ಬಂದು ಇಲ್ಲಿ ಯಾವುದೇ ವಸ್ತುಗಳನ್ನು ನೀವು ಮಾರಾಟ ಮಾಡಿಕೊಳ್ಬೋದು. ಒಬ್ಬ ರೈತನ ನಾವು ಲಾಭದಾಯಕನನ್ನಾಗಿ, ಒಬ್ಬ ರೈತನನ್ನು ರಾಜನನ್ನಾಗಿ ಮಾಡ್ತಕ್ಕಂಥದ್ದು ಇಲ್ಲಿ ನಾವು ಒಂದು ಅವಕಾಶ ಮಾಡಿಕೊಡಲಾಗಿದೆ ಅಂತಲೂ ಸಹಿತ ಎಮ್ ಡಿ ರವರು ಹೇಳಿದ್ದಾರೆ. ಮತ್ತು ಎಲ್ಲಿ ಹೇಗೆ ಮಾರಾಟ ಮಾಡಬೇಕು, ರೈತರಿಗೆ ಸಣ್ಣದು ಸಣ್ಣದಾಗಲಿ ಏನಾದರೂ ಒಂದು ಮಾರಾಟ ಮಾಡ್ಕೋಬೇಕು, ಕೊಂಡ್ಕೊಳ್ಬೇಕಂತೇಳಿದರೆ ಸಿಗುವಂತೆ ಇಲ್ಲಿ ಮಾಡಲಾಗಿದೆ. ಸದ್ಯಕ್ಕೆ ಮೂರು ಆ್ಯಪ್ಗಳನ್ನು ರೆಡಿ ಮಾಡಲಾಗಿದೆ. ಅದರಲ್ಲಿ ಮೊದಲು U P I online payment, ಮೊದಲು ಇದನ್ನು ಸ್ಟಡಿ ಮಾಡಿ ಇದರ ಬಗ್ಗೆ ತಿಳಿದುಕೊಳ್ಳಿ. ಮತ್ತು ಫೆಸ್ ಇದರಲ್ಲಿ ಬಂದು ಫೆಸ್ಟಿವಲ್ ಬೋನಸನ್ನು ಕನೆಕ್ಟ್ ಮಾಡಲಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಫೆಸ್ಟಿವಲ್ ಬೋನಸ್ ಅಂದರೆ ಗಿಫ್ಟ್, ಹಬ್ಬದ ಸಮಯದಲ್ಲಿ ಕಂಪ್ನಿಗಳು ಕೊಡ್ತಕ್ಕಂಥ ಗಿಫ್ಟ್ಗಳು, ಆ ಒಂದು ಆದಾಯನೂ ಇದರಲ್ಲಿ ಗಿಫ್ಟ್ ಸಹಿತ ಕನೆಕ್ಟ್ ಮಾಡಲಾಗಿದೆ ಅಂತಲೇ ಎಮ್ ಡಿ ರವರು ಹೇಳ್ತಾ ಇದ್ದಾರೆ. ಪ್ರತಿ ಹಬ್ಬಕ್ಕೆ ಇರ್ತದೆ, ಏನೇನು ಹಬ್ಬಗಳು ಯಾವ ಟೈಮ್ನಲ್ಲಿ ಬರ್ತವೆ, ಏನೇನು ಗಿಫ್ಟ್ ಕೊಡ್ತಾವೆ ಅವೆಲ್ಲ ಹಬ್ಬಗಳಿಗೆ ಇಲ್ಲಿರ್ತವೆ. ಮತ್ತು ಇನ್ನೊಂದು twenty five level mother line, twenty five level referral line income. ಮತ್ತು ಇದನ್ನು ಬಳಸೋದ್ರಿಂದ ನಮಗೆ ಒಂದು ದೊಡ್ಡ ಮಟ್ಟದ ಆದಾಯದ ಹೊಳೆನೇ ಹರಿ ಹರಿದು ಬರ್ತದೆ ಅನ್ನೋದ್ರ ಕುರಿತು ಎಮ್ ಡಿ ರವರೇ ಸ್ವತಃ ಹೇಳಿದ್ದಾರೆ. ಪ್ರತಿಯೊಬ್ಬರಿಗೆ ಪ್ರತಿಯೊಂದು ರೀತಿಯಲ್ಲಿ ನಿಮಗೆ ಆದಾಯ ಬರ್ತದೆ. ಮಾರಾಟ ಮಾಡೋದ್ರಿಂದ, ಕೊಂಡ್ಕೊಳ್ಳೋದ್ರಿಂದ, ಹಬ್ಬದ ಒಂದು ರೂಪದಲ್ಲಿ, ಗಿಫ್ಟದ ಗಿಫ್ಟು ರೂಪದಲ್ಲಿ ಮತ್ತು mother line ಇನ್ಕಮ್ಮು ಮತ್ತು ರೆಫರಲ್ ಇನ್ಕಮ್ಮು, ಇಷ್ಟೂ ರೀತಿಯಲ್ಲಿ ನಿಮಗೆ ಆದಾಯ ಬರ್ತದೆ ಅನ್ನೋದ್ರ ಕುರಿತು ಎಮ್ ಡಿ ರವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಈ ಒಂದು ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.